ಮಕನಾಪುರ ನಗರದಲ್ಲಿ ಹಿಂಡ ಸಿದ್ಧರಿಗೆ ಪುಂಡ ಗುರುನಾಗಿ ಜನಿಸಿದಂಥ ಸಿದ್ಧರ ಕುಲಗುರು, ಮಾನವರ ಕುಲಗುರು, ಇಡೀ ವಿಶ್ವಕ್ಕೆ ವಿಶ್ವಗುರು ಗುರು ಸೋಮಲಿಂಗನಿಗೆ ನನ್ನ ಹೃದಯ ಮಂದಿರದಲ್ಲಿ ನಮಿಸಿಕೊಂಡು, ಅದರಂತೆ ಯಾವ ಜಗತ್ತದಲ್ಲಿ ಇದೇ ಬೀರಲಿಂಗ ಎಂದು ನಾಮವನ್ನು ಪಡೆದು ವೀರ ಬೀರ ಮತ್ತು ಪೀರನಾಗಿ ತ್ರಿಕಾಲಜ್ಞಾನಿ ಆಗಿ ಸಂಚರಿಸಿ ಈ ಭೂಮಂಡದ ಮೇಲೆ ಹಾಲಮತಕ ಹೆತ್ತವರ ಗುರುವಾಗಿರ್ತಕ್ಕಂಥ ಬೀರಲಿಂಗೇಶ್ವರನ ಅಡಿದಾವಡಗಳಲ್ಲಿ ನನ್ನ ಶಿರಸಾಷ್ಟಾಂಗ ದಂಡವತವನ್ನು ಹೇಳಿ, ಅದರಂತೆ ಇದೇ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಸುವರ್ಣ ಕರ್ನಾಟಕ ಎಂಬ ಬಿರುದ ಪಡೆದಿದ್ದ ಹಾಲಶಿರೂರ ಗ್ರಾಮದಲ್ಲಿ ಸಿದ್ಧರ ಸತ್ಕೀರ್ತಿಯನ್ನು ಹೊಗಳುವ ಸಲುವಾಗಿ, ಸತ್ಯ ಸಿದ್ಧರ ಭಂಡಾರವನ್ನು ಚರಿತ್ರೆ ಬೀರಾಡಿ ಹೇಳುವ ಸಲುವಾಗಿ ಹಾಲ ಸಿದ್ದೇಶ್ವರ ತಮ್ಮ ಮನೆ ದೇವರಲ್ಲಿ ಈ ಗ್ರಾಮದ ದೇವರಿಗಾದರೂ ಕೂಡ ಶಿರಸಾಷ್ಟಾಂಗ ದಂಡವತವನ್ನು ಹೇಳುತ್ತಾ, ಬಂಧುಗಳೇ, ಇವತ್ತಿನ ದಿವಸ ಒಂದು ಸಂಗಮ, ಭಂಡಾರ ಮತ್ತು ಭಕ್ತಿಯ ಸಂಗಮ. ಯಾವ ನಮ್ಮ ಇದೇ ಗ್ರಾಮದಲ್ಲಿ ಸುಪ್ರಸಿದ್ಧ ಕಲಾವಿದರಾದಂಥ ಯಾವ ಹಾಲಶಿರಗೂರ ಹನುಮಂತ ಗುರುಗಳ ಇದೇ ಒಂದ ಯಾವ ತಮ್ಮ ವಸ್ತು ಶಾಂತಿಯ ನಿಮಿತ್ತವಾಗಿ ಒಂದು ಭಕ್ತಿ ಮತ್ತು ಒಂದು ಭಂಡಾರ ಸಂಗಮವನ್ನು ಮಾಡಬೇಕಂತ ಈ ನಮ್ಮ ಶಿರಗೂರದ ಹನುಮಂತ ಗುರುಗಳ ಅಪೇಕ್ಷೆಯಿಂದ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಯಾವ ಪ್ರಕಾರ ಭಕ್ತಿ ಅಂದ್ರ, ಜಗತ್ತದೊಳಗೆ ಎಷ್ಟ ಜ್ಞಾನಿಗಳದಾರ, ಆದ್ರ ಊರ ಸಂಚಾರಿಸಿ ಸಂಚಾರ ಮಾಡುತ್ತಾ ಮಾಡುತ್ತಾ ಹೋಗಿ ಭಕ್ತಿಗಳನ್ನು ಹ್ಯಾಗ ಮಾಡಬೇಕು, ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯ ಬೀರದೇವ ಭಕ್ತಿ ಯಾವ ಪ್ರಕಾರ ಮಾಡಬೇಕು, ಇಂಥವನ್ನು ಭಕ್ತಿಯನ್ನು ಹೆಂಗ ಪ್ರಕಾರ ಅವರು ಮಾಡಿ ಮೋಕ್ಷ ಹೊಂದಾರ, ಅದರಂತೆ ಪ್ರಕಾರ ಸಾಮಾನ್ಯ ಜನರು ಭಕ್ತಿಯನ್ನು ಮಾಡಿ ಮೋಕ್ಷ ಹೆಂಗ ಹೊರಿಬೇಕಪ್ಪ ಯಾರು ಹೇಳ್ತಾರಂದ ಈ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಕಲಾವಿದರು. ಆ ಕಲಾವಿದರ ಕಡೆಯಿಂದ ನಾವು ಆ ಚರಿತ್ರವನ್ನು ಕೇಳಿ ಈಗ ಸದ್ಯ ನಮ್ಮ ಮನೆಯಲ್ಲಿ ನಾವು ಆ ಭಂಡಾರ ಭಕ್ತಿಯನ್ನು ಮಾಡ್ತೇವೆ. ಇದು ಒಂದು ಭಂಡಾರ. ಅದರಂತೆ ಇನ್ನ ಈ ಭಕ್ತಿಯ ಅದರಂತೆ ಇನ್ನು ಭಂಡಾರ ಸಂಗಮ ಯಾವಪ್ಪ ಅಂದ್ರ, ಇದೇ 18 ಕುಲಕ ಅಮೋಘ ಸಿದ್ಧ ಮನೆ ದೇವರಾದ, ಇದೇ 18 ಕುಲಕ ಬೀರದೇವರ ಮನೆ ದೇವರಾದ. ಆ ಜಾತಿ ಕುಲ ಇರಲಾರದೆ ಎಲ್ಲ ವಿಶ್ವ ಮಾನವ ಚರಾಚರದಲ್ಲಿ ಈ ದೇವರುಗಳನ್ನು ಆಗಿ ಎಲ್ಲ 18 ಪಗಡಿ ಜಾತಿಗಳಲ್ಲಿ ಯಾವುದೇ ವಸ್ತು ಶಾಂತಿ ಆಗಲಿ, ಶುಭಾರಂಭ ಕಾರ್ಯಕ್ರಮ ಆಗಲಿ, ಅವರ ಮನೆಯಲ್ಲಿ ಜಾತಿ ಭೇದ ಇರಲಾರದೆ ಸತ್ಯ ಸಿದ್ಧರನ್ನು ಕರೆಸಿ ಅವರ ಮನೆಯಲ್ಲಿ ಭಂಡಾರ ಕೆಡವುತ್ತಾರಪ್ಪ ಅಂದ್ರ, ಯಾರ ಮನೆಯಲ್ಲಿ ಭಂಡಾರ ಬಿದ್ದದ ಅವರ ಮನೆತನ ಬಂಗಾರಾಗಿ ಜಗತ್ತದಾಗ ಜಯಭೇರಿ ಹೊಡೆದದ. ಅದರಂತೆ ಇವತ್ತಿನ ದಿವಸ ನಮ್ಮ ಹಾಲಶಿರಗೂರ ಹನುಮಂತ ಮಾಸ್ತರ ಮನೆಯೊಳಗ ಸತ್ಯ ಸಿದ್ಧರ ಭಂಡಾರ ಬಿದ್ದದಪ್ಪ ಅಂದ್ರ, ಆ ಭಂಡಾರ ಇವರ ಮನಿ ಆಕಾಶದ ಮೇಲೆ ಚಂದ್ರ, ಭೂಮಿ ಮೇಲೆ ನೆಲವೊಂದ ಗಂಗೆ ಇರುವವರೆಗೆ, ಈ ದೇಶದ ಮೇಲೆ ಪಾರೊಂದ ಪೋರಿ ಇರುವವರೆಗೆ ಈ ಮನಿತನ ಕೀರ್ತಿ ಮುಗುಲೆತ್ತರಸಿಗೆ ಮುಟ್ಟಿಸಲಿ ಅಂತ ನಮ್ಮ ಎಲ್ಲಾ ಕಲಾವಿದರಿಂದ ಅಭಿಲಾಷೆ ನಾನು ವ್ಯಕ್ತ ಮಾಡುತ್ತೇನೆ. ಈ ಕಾರ್ಯಕ್ರಮಕ್ಕೆ ಹೆಂಗಪ್ಪ ಅಂದ್ರೆ, ಎಷ್ಟು ದೂರ ಇದ್ರೆ, ಹಿನಾಗ ನಮ್ಮ ಶಿವರಾಯ ಮಾಸ್ತರ್ ಬಗ್ಗೆ ಹನುಮಂತ ಮಾಸ್ತರ್ ಹೇಳಿದ್ರು, ಎಷ್ಟು ದೂರ ನನಗೆ ಆಮಂತ್ರಣ ಅವಶ್ಯಕತೆ ಇಲ್ಲ, ಎಷ್ಟು ದೂರ ಈ ಸಿದ್ಧರ ಶಿವನುಡಿಯನ್ನು ಮಾಡಿ ಕೀರ್ತಿ ಯಾರು ಮಾಡ್ತಾರಲ್ಲ, ಅವರ ಮನೆಯಲ್ಲಿ ಆದ್ರೆ ನನ್ನ ಕಾರ್ಯಕ್ರಮ ಇದ್ರೆ ನನ್ನ ಕಿವಿಗೆ ಬಿದ್ದರೆ ನಾ ಕೇಳ್ತೀನಿ ಅಂತ ಹೇಳ್ದು. ಅಂಥದ್ದೊಂದು ಸತ್ಯ ಸಿದ್ಧರ ಎಷ್ಟೋ ನಾಡ ಮೇಲೆ ಹಾಡಿ ಹೋದ್ರು. ಆದ್ರ ಈ ಕಲಿಯುಗದಾಗ ಒಳ್ಳೆ ಒಂದು ಗುರುಮನಿವನ್ನು ಕಟ್ಟಿ ಶಿಷ್ಯರನ್ನ ತನ್ನ ಬಗಲಲ್ಲಿ ಹಿಡ್ತಾರಂತ ನಮ್ಮ ಶಿವನಿಗೆ ಶಿವರಾಯ ಮಾಸ್ತರ್ ಆದ್ರೂ ಬಂದರ. ಅವರ ಜೊತೆ ಆದಂತ ಯಾರು ಅಚ್ಚುಮೆಚ್ಚಿನ ಶಿಷ್ಯ ಯಾರಪ್ಪ ಅಂದ್ರ, ಯಾವ ನಮ್ಮ ಅಫ್ಜಲ್ಪುರ ಪುಂಡ್ಲಿಕ್ ಮಾಸ್ತರು, ಮನಗುಳಿ ಸೋಮು ಮಾಸ್ತರು, ಇವರಿಬ್ಬರು ಈಗ ಸದಾ ಹಾಡು ಕೇಳಬೇಕಾದ್ರ ಲತಾ ಮಂಗೇಶ್ಕರ್ ಅವ್ರಿಗೆ ಹಿಮ್ಮೆಟ್ಟಂತ ಹಾಡ್ಗಾರ ಇವ್ರು ನಮ್ಮ ಹಾಲಮತದಲ್ಲಿ. ಅದರಂತೆ ಯಾವ ಪ್ರಕಾರ ಹಾಡುಗಳನ್ನು ಮಾಡುತ್ತಾ ಈ ಒಂದು ಸಂಪ್ರದಾಯವನ್ನು ನಡೆದಿತ್ತು. ಆದ್ರೆ ಮೊಟ್ಟ ಮೊದಲು ಒಂದು ದೃಷ್ಟಾಂತ ಮನಮಿ ಮಧುಗಂಡೇಶ್ವರ ಮಹಾರಾಜ, ಸಿದ್ಧರತ್ನ ಮಧುಗೊಂಡೇಶ್ವರ ಮಹಾರಾಜರು ವಿಚಾರ ಮಾಡ್ತಿದ್ರು, ಇಂಥದೊಂದು ಸಿದ್ಧಟಿಗೆ ಒಂದು ಮಾರ್ಗದರ್ಶನವನ್ನು ಮಾಡಬೇಕು. ಯಾರೇ ನಮ್ಮ ಸಿದ್ಧರಲ್ಲಿ ಮಾರ್ಗದರ್ಶನ ಇಲ್ಲ. ಯಾಕಂದ್ರೆ ಅರಕೇರಿ ಸಿದ್ದಪ್ಪ ಮಹಾರಾಜರು ಈ ಲಿಂಗೈಕ್ಯ ಆಗಿ ಹೋಗಿ ನಂತರ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜ ಅಂದ್ರೆ ಎರಡನೇ ಅಮೋಘ ಸಿದ್ಧ ಅಂತೇಳಿ ಜನಿಸಿ ಬಂದ. ಒಂದು ಸಿದ್ಧಟಿಗೆಯನ್ನು ಮಾಡಬೇಕು, ಜಾತಿ ಭೇದ ಇರಲಾರ್ದಂತ ಒಂದು ಮಾರ್ಗದರ್ಶನವನ್ನು ಮಾಡ್ಬೇಕು ಅಂತ ವಿಚಾರವನ್ನು ತೊಗೊಂಡು ಮುಮ್ಮೆಟ್ಟು ಗುಡ್ಡದ ಮ್ಯಾಲ ಮುತ್ಯನ ಸಲುವಾಗಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಮಠವನ್ನು ಕಟ್ಟಿ ಸಿದ್ಧಾಶ್ರಮವನ್ನು ನಡೆಸದ. ಅಂತ ಸಿದ್ಧ ಆಶ್ರಮದೊಳಗೆ ಪ್ರಥಮವಾದಂತ ಹೋದಂತ ಇದೇ ಭಾಗದ, ಇದೇ ಪ್ರದೇಶದ, ಇದೇ ಕರ್ನಾಟಕ ರಾಜ್ಯದ ಯಾರಪ್ಪ ಅಂದ್ರೆ ಸಿದ್ದನಗೌಡರು. ಸಿದ್ದನಗೌಡರು ಹೋಗಿ ಯಾವಾಗ ಶಿಷ್ಯತ್ವವನ್ನು ತಗೊಂಡು, ಯಾಕಂದ್ರ ಮರಾಠ ಸಮಾಜದವರವರು, ಜಾತಿ ಭೇದ ಈ ಸಿದ್ಧಟಿಗೆ ಒಳಗಿಲ್ಲ, ಮಾಳಿಂಗರಾಯನ ಸಂತತಿಯಲ್ಲಿಲ್ಲ, ಅಮೋಘ ಸಿದ್ಧನ ಸಂತತಿಯಲ್ಲಿ ಇಲ್ಲ. ಯಾಕಂದ್ರ ನಮ್ಮ ಒಡೆಯರಾದ್ರೂ ಕೂಡ 18 ಪಗಡಿ ಜಾತಿಗೆ ನಾವು ಕಂಬಳಿ ಕೊಟ್ಟಿದ್ದೇವೆ. ಮಾಳಿಂಗರಾಯನ ಸಮಾಜದವರು ಆದ್ರೂ ಕೂಡ 18 ಪಗಡಿ ಜಾತಿಯವ್ರಿಗೆ ಕಂಬಳಿ ಕೊಟ್ಟಾರ. ಆ ಕ್ಷತ್ರಿಯರು, ಯಾಕಂದ್ರೆ ನಮ್ಮಲ್ಲಿ ಮಹಾರಾಷ್ಟ್ರದಾಗ ಮರಾಠ ಸಮಾಜ ಅಂತಾರ, ಕರ್ನಾಟಕದೊಳಗೆ ಕ್ಷತ್ರಿಯ ಅಂತಾರೆ, ಎರಡು ಈಕ್ವಲ್ ರೀ. ಆದ್ರೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜನ ವಂಶಿಕರು. ಛತ್ರಪತಿ ಶಿವಾಜಿ ಮಹಾರಾಜ್ ಯಾವ ಪ್ರಕಾರ ಹಿಂದುವೀಯ ಸ್ಥಾನದೊಳಗೆ, ಹಿಂದೂಸ್ಥಾನದೊಳಗೆ ಹಿಂದೂಗಳ ರಾಜ್ಯವನ್ನು ಕೊಟ್ಟದ, ಅದೇ ವಂಶದಲ್ಲಿ ಜನ್ಮ ನಮ್ಮ ಸಿದ್ದನಗೌಡ ತಳೆರ ಕ್ಷತ್ರಿಯ ಧರ್ಮದವರು. ಇರಲಿ, ಯಾವ ಪ್ರಕಾರ ಮದಗೊಂಡೇಶ್ವರ ಮಹಾರಾಜನಲ್ಲಿ ಆಶೀರ್ವಾದ ಪಡೆದ್ರು, ಮುಂದೆ ಅದೇ ಪಾಟಿಯಲ್ಲಿ ಹೋಗಿ ಯಾವ ನಮ್ಮ ಸಾಹಿತ್ಯದ ಸರದಾರ ಅಮೋಘ ಸಿದ್ಧನ ಮ್ಯಾಳಿನೊಳಗ ಮದಗೊಂಡೇಶ್ವರ ಮಹಾರಾಜ ನಂತರ ಸಾಹಿತ್ಯಗಳನ್ನು ಯಾರು ಬರೆದ್ರಪ್ಪ ಅಂದ್ರ, ಇದೇ ಕರ್ನಾಟಕದಲ್ಲಿ ಹುಟ್ಟಿ ಒಳ್ಳೆ ಸಣ್ಣ ಹಳ್ಳಿ ಸಂಕನಾಳ ಗ್ರಾಮದಲ್ಲಿ ಬೆಳೆದು ಅಮೋಘ ಸಿದ್ಧನ ಸೇವೆಯನ್ನು ಮಾಡಬೇಕು, ಮದಗೊಂಡೇಶ್ವರ ಸಿದ್ಧರತ್ನ ಮದಗೊಂಡೇಶ್ವರ ಕೀರ್ತಿಯನ್ನು ಹೊಗಳಬೇಕೆಂತೇಳಿ ಯಾರ 18 ಪುರಾಣ ಅಭ್ಯಾಸವನ್ನು ಮಾಡಿ, ಒಳ್ಳೆ ವ್ಯಾಸಂಗವನ್ನು ಮಾಡಿ, ರಾಮ ಮತ್ತು ಲಕ್ಷ್ಮಣಂಗ ಯಪ್ಪ ಅವ್ವಣ ಮಾಸ್ತರು, ಗುರುನಿಂಗ್ ಸರ್ ಮತ್ತು ಅವ್ವಣ ಮಾಸ್ತರು ರಾಮ ಲಕ್ಷ್ಮಣಂಗ ಅವತಾರವನ್ನು ತೊಗೊಂಡು ಸಾಹಿತ್ಯದ ಸರ್ದಾಡಿಯಲ್ಲಿ ಈ ಭೂಮಂಡಲ ಮೇಲೆ ಕೀರ್ತಿಯನ್ನು ಪಡೆದು ಈಗಾದ್ರೆ.